ನಮಸ್ಕಾರ ಎಲ್ಲರಿಗೂ. ನಾನು ಶಿವಲಿಂಗ ಅರ್ಗಿ, ಖಾನಟ್ಟಿ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ. ಕಳೆದ 20 ವರ್ಷಗಳಿಂದ ನನ್ನ ತಂದೆಯವರು ಮತ್ತು ನನ್ನ ಸಹೋದರರು ಸಾವಯವ ಕೃಷಿಯನ್ನ ಮಾಡ್ತಾ ಬಂದಿದ್ದಾರೆ. ಅವರ ಆಗಿನ ಉದ್ದೇಶ ಭೂಮಿಯನ್ನ ಫಲವತ್ತಾಗಿಟ್ಕೊಳ್ಳೋದು ಮತ್ತು ಆ ಫಲವತ್ತತೆಯನ್ನ ಕಾಯ್ದುಕೊಳ್ಳೋದಾಗಿತ್ತು. ಆದರೆ ಇತ್ತೀಚಿನ ದಿನಮಾನದಲ್ಲಿ ನಮ್ಮ ಕೃಷಿ ಹಿತೈಷಿಗಳು ಬಂದು ನಮಗೆ, ನೀವು ಸಾವಯವ ಉತ್ಪನ್ನಗಳನ್ನು ಏಕೆ ಮಾಡಬಾರ್ದು, ಇಷ್ಟು ವರ್ಷ ಸಾವಯವ ಕೃಷಿ ಮಾಡಿದಿರಿ, ಕೆಲವೊಂದು ಸಾವಯವ ಕೃಷಿ ಉತ್ಪನ್ನಗಳನ್ನು ಏಕೆ ಮಾಡಬಾರ್ದು ಅಂತಕ್ಕಂಥ ಸಲಹೆ ನೀಡಿರುವುದರಿಂದ ಪ್ರಪ್ರಥಮವಾಗಿ ನಾವು ಸಾವಯವ ಬೆಲ್ಲವನ್ನು ತಯಾರು ಮಾಡಿದ್ದೀವಿ. ನಮ್ಮ ಸಾವಯವ ಬೆಲ್ಲಕ್ಕೂ ಮತ್ತು ಸದ್ಯ ಮಾರುಕಟ್ಟೆಯಲ್ಲಿರತಕ್ಕಂಥ ಸಾವಯವ ಬೆಲ್ಲಕ್ಕೂ ಒಂದು ಎರಡು ವ್ಯತ್ಯಾಸ ಹೇಳ್ಬಿಡ್ತೇನೆ. ಮೊದಲನೇ ವ್ಯತ್ಯಾಸ, ಸಾವಯವ ಈಗ ಮಾರುಕಟ್ಟೆಯಲ್ಲಿ ಸಿಗ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಸಾವಯವ ಬೆಲ್ಲ ಕಬ್ಬು ಸಾವಯವ ಇರೋದಿಲ್ಲ, ಬೆಲ್ಲ ಮಾತ್ರ ಸಾವಯವ, ಬೆಲ್ಲ ಮಾತ್ರ ರಾಸಾಯನಿಕ ಮುಕ್ತ ಆಗಿರ್ತದೆ. ಆದರೆ ಕಬ್ಬು ಸಾವಯವ ಇರ್ತದೇನೋ ಇಲ್ವೋ ಗೊತ್ತಿಲ್ಲ. ಆದರೆ ನಾವು ಮಾಡಿರ್ತಕ್ಕಂಥ ಸಾವಯವ ಬೆಲ್ಲ ಕಳೆದ 20 ವರ್ಷಗಳಿಂದ ಯಾವುದೇ ರಾಸಾಯನಿಕ ಗೊಬ್ಬರ ಆಗಲಿ, ರಾಸಾಯನಿಕ ಸಿಂಪಡಣೆಗಳನ್ನಾಗಲಿ ಹಾಕಿಸಿಕೊಳ್ಳದಾರದಂತ ಭೂಮಿಯಿಂದ ನಾವು ಬೆಳೆದಿರ್ತಕ್ಕಂಥ ಕಬ್ಬಿನಿಂದ ಈ ಸಾವಯವ ಬೆಲ್ಲವನ್ನು ಮಾಡಿದೀವಿ. ಇದು ಒಂದನೇ ವ್ಯತ್ಯಾಸ. ಎರಡನೇದೇನು ಅಂತಂದ್ರೆ, ಬಹಳಷ್ಟು ಸಾಮಾನ್ಯ ಜನರ ಕಲ್ಪನೆ ಮಾರ್ಕೆಟ್ನಲ್ಲಿ ಸಿಗುವಂತಹ ಕಪ್ಪು ಬೆಲ್ಲ ಸಾವಯವ ಬೆಲ್ಲ ಅಂತ ಹೇಳಿ ಒಂದು ನಂಬಿಕೆ ಇದೆ. ಆದರೆ ಕಪ್ಪು ಬೆಲ್ಲ ಆಗ್ಲಿಕ್ಕೆ ನನ್ನ ತಂದೆಯವರು ಕಳೆದ ಒಂದು 60 ವರ್ಷ, 50-60 ವರ್ಷ ಕೃಷಿಯಲ್ಲಿ ಇರೋದ್ರಿಂದ ಅವರ ಅಂದಾಜಿನ ಪ್ರಕಾರ ಬೆಲ್ಲ ಕಪ್ಪಾಗ್ಲಿಕ್ಕೆ ಎರಡು ಕಾರಣಗಳನ್ನು ನನಗೆ ತಿಳಿಸಿದ್ರು ಅವರು. ಒಂದನೇದು ಭೂಮಿಯ ಗುಣಧರ್ಮ ಒಂದು ಕಾರಣ, ಇನ್ನೊಂದು ಆ ಬೆಲ್ಲ ಮಾಡುವ ವ್ಯಕ್ತಿ ಆ ಗಂಗಾಳದಲ್ಲಿ ಹಾಲು ಕುದಿಯುತ್ತಿರುವಾಗ ಸರಿಯಾಗಿ ಮಳ್ಳಿಯನ್ನ ತೇಲಿಸಿ ತೆಗೆದೇ ಇದ್ದ ಪಕ್ಷದಲ್ಲಿ ಅಲ್ಪ ಸ್ವಲ್ಪ ತ್ಯಾಜ್ಯ ಉಳಿಯುವುದರಿಂದ ಆ ರೀತಿ ಕಪ್ಪಾಗ್ಲಿಕ್ಕೆ ಕಾರಣ ಆಗ್ತದೆ. ಆದರೆ ನಾವು ಇವು ಎರಡನ್ನೂ ಸಹಿತ ಹೋಗಲಾಡಿಸಿ ಸ್ವತಃ ನನ್ನ ತಂದೆಯವರೇ ಮುನ್ನಿತ್ತು ಆ ಬೆಲ್ಲ ಮಾಡತಕ್ಕಂಥ ವ್ಯಕ್ತಿಗೆ ಸಲಹೆ ಸೂಚನೆಗಳನ್ನು ನೀಡಿ ಬೆಲ್ಲದ ಬಣ್ಣವನ್ನ ಚೆನ್ನಾಗಿ ಬರೆಯುವಂತೆ ಬಂಗಾರ ವರ್ಣದ ಬೆಲ್ಲವನ್ನ ತಯಾರಿಸಿಕೊಟ್ಟಿದ್ದಾನೆ. ಅವನಿಗೂ ಕೂಡ ಧನ್ಯವಾದ. ಈಗ ಬೆಲ್ಲನೇ ಯಾಕೆ ತಿನ್ಬೇಕು ಅಂತಕ್ಕಂಥ ಹೆಲ್ತ್ ಬೆನಿಫಿಟ್ಸ್ಗೆ ನಾನು ಎರಡು ಪುಸ್ತಕಗಳನ್ನ ಓದ್ಕೊಂಡು ಬರ್ಬೇಕಾಯ್ತು. ಒಂದು ಪುಸ್ತಕದ ಹೆಸರು the Ayurvedic Pharmacopoeia of India ಒಂದು ಪುಸ್ತಕ, ಇನ್ನೊಂದು A Revolution in the Field of Natural Sweeteners, SP Sharma ಅವರು ಬರೆದಿರ್ತಕ್ಕಂಥ ಪುಸ್ತಕ ಓದ್ಕೊಂಡು ಬಂದು ನಾನು ಬೆಲ್ಲ ಯಾಕೆ ತಿನ್ಬೇಕು ಅಂತಕ್ಕಂಥ ಕೆಲವೊಂದು ಹೆಲ್ತ್ ಬೆನಿಫಿಟ್ಸ್ ಗಳನ್ನ ಇಲ್ಲಿ ಹಂಚಿಕೊಳ್ಳಿಕ್ಕೆ ತಮ್ಮ ಜೊತೆಗೆ ಇಚ್ಛೆ ಪಡ್ತೇನೆ. ಮೊದಲನೇದು, ಈ ಬೆಲ್ಲ ಮೆದೋ ವೃದ್ಧಿ ಅನ್ಸ್ಕೊಂಡಿದೆ ಆಯುರ್ವೇದದಲ್ಲಿ. ಅಂದ್ರೆ ಸಣಕಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಸ್ವಲ್ಪ ಒಂದು ದಿನನಿತ್ಯದಲ್ಲಿ ಬೆಲ್ಲ ಕೊಡುವುದರಿಂದ ಅಡಿಪೋಸ್ ಅಂಗಾಂಶ ಹೆಚ್ಚಿಗೆ ಬೆಳವಣಿಗೆಯಾಗಿ ವ್ಯಕ್ತಿ ವೇಟ್ ಗೇನ್ ಅನ್ನ ಮಾಡ್ಕೋಬಹುದು. ಎರಡನೇದ್ದು, ದೇಹದಲ್ಲಿ ಬೇಡವಾಗಿರ್ತಕ್ಕಂಥ ನೀರಿನ ಪ್ರಮಾಣವನ್ನ ಕಡಿಮೆ ಮಾಡಲಿಕ್ಕೆ ಈ ಬೆಲ್ಲ ಸಹಾಯ ಮಾಡ್ತದೆ. ಯಾಕಂದ್ರೆ ಪೊಟ್ಯಾಷಿಯಂ ಇರ್ತದೆ, ಹಾಗಾಗಿ ದೇಹದಲ್ಲಿ ನಿಂತಿರ್ತಕ್ಕಂಥ ನೀರನ್ನ ಇದು ಹೀರ್ಕೊಂಡು ಅವ್ರಿಗೆ ಹೆಲ್ತ್ ಬೆನಿಫಿಟ್ ಕೊಡ್ತದೆ. ಅಷ್ಟೇ ಅಲ್ಲದೆ ಬೆಲ್ಲದಲ್ಲಿ ಮ್ಯಾಗ್ನೇಷಿಯಂ ಇರುವುದರಿಂದ ನಮ್ಮ ನರಮಂಡಲವನ್ನ ಚೆನ್ನಾಗಿ ಬೆಳವಣಿಗೆ ಆಗ್ಲಿಕ್ಕೆ ಅಥವಾ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅಲ್ಲದೆ ನಮಗೆ ಬೇಕಾಗಿರ್ತಕ್ಕಂಥ ಸೂಕ್ಷ್ಮ ಪೋಷಕಾಂಶಗಳಲ್ಲಿ ಬೆಲ್ಲದಲ್ಲಿ ಕ್ಯಾಲ್ಸಿಯಂ ಇದೆ, ಜಿಂಕ್ ಇದೆ, ಕಾಪರ್ ಇದೆ, ಅಷ್ಟೇ ಅಲ್ಲದೆ ಫಾಸ್ಫರಸ್ ಕೂಡ ಇದೆ. ಇವೆಲ್ಲನೂ ಕೂಡ ಆರೋಗ್ಯಕ್ಕೆ ಲಾಭದಾಯಕವಾಗಿರೋದ್ರ ಜೊತೆಗೆ ಅನಿಮಿಯಾದಂಥ ರಕ್ತಹೀನತೆಯಂತ ಸಮಸ್ಯೆಗಳನ್ನು ಸಹಿತ ಇದು ಹೋಗ್ಲಾಡ್ತದೆ. ಈ ಚಳಿಗಾಲದಲ್ಲಿ ಬರ್ತಕ್ಕಂಥ ಡೈಜೆಸ್ಟಿವ್ ಫೈರ್ ಏನಿದೆ, ಮಂದ ಅಗ್ನಿಯಾಗಿರ್ತದೆ ಚಳಿಗಾಲದಲ್ಲಿ, ಅದನ್ನ ಎನ್ಹಾನ್ಸ್ ಮಾಡಲಿಕ್ಕೆ, ಹೆಚ್ಚಿಸ್ಲಿಕ್ಕೆ, ಡೈಜೆಸ್ಟಿವ್ ಫೈರ್ ಅನ್ನ ಹೆಚ್ಚು ಮಾಡಲಿಕ್ಕೆ, ಜೀರ್ಣಕ್ರಿಯೆಯನ್ನ ಹೆಚ್ಚು ಮಾಡ್ಲಿಕ್ಕೂ ಸಹಿತ ಈ ಸಾವಯವ ಬೆಲ್ಲ ಅನುಕೂಲ ಆಗ್ತದೆ. ಮತ್ತು ಡಯಾಬಿಟಿಕ್ ಪೇಷಂಟ್ಗಳಿಗೆ ನೇರವಾಗಿ ಸಕ್ಕರೆ ಉಪಯೋಗ ಮಾಡೋದ್ರಿಂದ ಸಕ್ಕರೆಗೆ ಶೀಘ್ರವಾಗಿ ರಕ್ತವನ್ನ ಸೇರ್ತದೆ ಸಕ್ಕರೆ. ಆದರೆ ಬೆಲ್ಲ ನಿಧಾನವಾಗಿ ರಕ್ತವನ್ನು ಸೇರುವುದರಿಂದ ಇದು ಮಧುಮೇಹ ವ್ಯಕ್ತಿಗಳಿಗೆ ಸ್ವಲ್ಪ ಪ್ರಮಾಣದ ವರಮಾನ ಆಗಬಹುದು. ನಾವು ತಯಾರಿಸಿರ್ತಕ್ಕಂಥ ಸಾವಯವ ಬೆಲ್ಲದಲ್ಲಿ 1 kg ಲಭ್ಯ ಇವೆ, 5 kg ಇದೆ, 10 kg ಕೂಡ ಲಭ್ಯ ಇದೆ. ಅಷ್ಟೇ ಅಲ್ಲದೆ ಪುಡಿ ರೂಪದ ಸಾವಯವ ಬೆಲ್ಲ ನೀವು 2 ವರ್ಷ ಇಟ್ಟರು ತಿಂದ್ರೂ ಸಹಿತ ಏನೂ ಆಗುದಿಲ್ಲ, ಅದು ಕೂಡ ನಮ್ಮಲ್ಲಿ ಲಭ್ಯವಿದೆ. ಇದರ ಮುಖ್ಯ ಉದ್ದೇಶ ವಾಣಿಜ್ಯಿಕ ಉದ್ದೇಶ ಆಗಿರದಿದ್ದರೂ ಸಹಿತ ಜನರನ್ನ ವಿಷಮುಕ್ತ ವಾತಾವರಣದಿಂದ ವಿಷಮುಕ್ತ ಆಹಾರವನ್ನ ಕೊಡ್ಲಿಕ್ಕೆ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇವೆ. ತಮಗೇನಾದರೂ ಈ ಸಾವಯವ ಬೆಲ್ಲ ಬೇಕಾದರೆ ಈ ಪರದೆ ಮೇಲೆ ಬರ್ತಿರ್ತಕ್ಕಂತಹ ಮೊಬೈಲ್ ನಂಬರ್ಗಳಿಗೆ ಸಂಪರ್ಕ ಮಾಡಲಿಕ್ಕೆ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.